ಇಲ್ಲ ಬಹಳ ದಿನದ ಸಮಸ್ಯೆ ಇತ್ತು ಬೇರೆ ಬೇರೆ ಕಡೆ ಆಲ್ರೆಡಿ ಮಾಡಿದ್ದೀವಿ ಇನ್ನೊಂದೇನೋ ಬಿಲ್ಡಿಂಗ್ ಪ್ರಾಬ್ಲಮ್ ಹೇಳಿ ಲೇಟ್ ಆಯಿತು ಇನ್ನೂ ಇನ್ನೂ ಬಹಳಷ್ಟು ಕಡೆ ಇದು ಮಾಡ್ತಿದ್ದಾರೆ ಜಾಗೆ ಸಮಸ್ಯೆ ಇರ್ಬೋದು ಕಟ್ಟಡ ಸಮಸ್ಯೆ ಇರ್ಬೋದು ಬೇರೆ ಬೇರೆ ಸಮಸ್ಯೆಯಿಂದ ಡಿಲೇ ಆಗಿದೆ ಎಲ್ಲ ಕಡೆ ಮಾಡ್ತಾ ಇದ್ವಿ ಅದಕ್ಕೆ ಎಲ್ಲ ತಾಲೂಕು ಕೇಂದ್ರಗಳಿಗೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಮತ್ತೆ ಕಿತ್ತಾಟ ಇಲ್ಲ ಇಲ್ಲ ಎಲ್ಲಿ ಕೇಳಿಯಲ್ಲಾ ಎಲ್ಲಿ ಅಲ್ಲ ಹಾಗಾದ್ರೆ ಮೂರ್ ಜನರಿಗೆ ನಾವೆಲ್ಲಿ ಯಾರು ಕೇಳ್ಯಾರ ಕೇಳಿದ್ದು ಯಾರು ಸಭೆ ಆಗಿದೆ ಸಭೆದಾಗ ಎಲ್ಲಿ ಏನ್ ನಾವು ಕೊಡುತ್ತೇ ಕೊಡ್ತಿಲ್ಲ ಹೇಳಿದ್ವಿ ಏನ್ ಡಿಸ್ಕಸ್ ಇಲ್ಲ ಆರಾಮ್ ಇದ್ದೀವಿ ಅಷ್ಟೇ ಅಲ್ಲಿ ಏನಾಗಿ ಸ್ಟಾರ್ಟಿಂಗ್ ಹೇಳ್ತಾರ ಐದು ವರ್ಷ ನಾವು ಹೇಳಿದ್ವಿ ಐದು ವರ್ಷ ಹಿಂಗೆ ಇರೋದು ಅದು ತೂಗು ಕತ್ತಿದ್ದ ಅದು ಸರ್ಕಾರ ಅಂದ್ರೆ ನಡೀತಾನೆ ಇರ್ತೈತೆ ಸರ್ಕಾರ ನಮಗೆಲ್ಲ ಐದು ವರ್ಷಕ್ಕೆ ಅದೇ ಅವಧಿ ಕೊಟ್ಟಿದ್ದಾರೆ ಒಳ್ಳೆ ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಒಂದು ಎಲ್ಲೋ ಕೇಸ್ ಹಾಕ್ರೆ ಹಿಂದೂಗಳು ಆಯ್ತದ ಒಬ್ಬರು ಯಾರಿಗ್ಯಾರ ಒಂದು ಯಾವುದೋ ಕೇಸ್ ಹಾಕಿದ್ರೆ ಎಂಟೈರ್ ಹಿಂದೂ ಅಂತ ಆಗ್ಲಿಕ್ಕಾಗಲ್ಲ ಅದು ಕೇಸ್ ಕೇಸೇ ಯಾವುದ್ರು ಹಿಂದೂ ಅಂತ ಹೇಳ್ಲಿಕ್ಕೆ ಸೊ ನ್ಯಾಯಾಲಯ ತೀರ್ಪು ಕೊಡ್ತೈತೆ ಅಂತಿಮವಾಗಿ ನ್ಯಾಯಾಲಯ ಕೊಡಲಿ ನಾವು ಕಾಂಗ್ರೆಸ್ ಕೊಡ್ಲಿಕ್ಕಾಗಲ್ಲ ಬಿ ಜೆ ಪಿ ಅವ್ರಿಗೆ ಕೊಡ್ಲಿಕ್ಕಾಗೋಲ್ಲ ನ್ಯಾಯಾಲಯದಲ್ಲಿ ಇದ್ರ ಓಟ್ ಡಿಸಿಶನ್ ಕೊಡ್ತಿದ್ ಅದನ್ನೆಲ್ಲರೂ ಒಪ್ಕೋಬೇಕು ನಾವು ಒಪ್ಗೋಗ್ ಸರ್ ರಾಮ ಮಂದಿರಕ್ಕೆ ಏನಾದರೂ ಉದ್ಘಾಟನೆಗೆ ಆಹ್ವಾನ ಏನಾದರೂ ಬಂದಿದೆ ಅದನ್ನ ನೀವು ಬಿಜೆಪಿ ಅವ್ರಿಗೆ ಕೇಳ್ಬೇಕ್ರೆ ಅವ್ರು ಏನು ಕೊಟ್ಟಾರ ಕೇಳ್ರಿ ಏನಾದರೂ ರಾಮಯ್ಯ ಸಿದ್ದರಾಮಯ್ಯ ಅಂತ ಹೇಳಿ ಕಾಂಗ್ರೆಸ್ ನಾಯಕರಿಗೆ ಹೇಳ್ತಾರೆ ಅವರವರ ಲೀಡರ್ನ ಗೌರವದಿಂದ ನೋಡ್ತಾರ ಗೌರವ ಕೆಲವರು ಅವರವ್ರ ಲೀಡರ್ನ ದೇವ ರೂಪದಲ್ಲಿ ನೋಡ್ತಾರೆ ನೋಡೋದ್ ತಪ್ಪೇನೆ ಸರ್ ದೇವರ ದೇವರು ಬೇರೇನೆ ಆದರೆ ಮನುಷ್ಯ ಒಬ್ಬ ಲೀಡರ್ ಆಗೋದು ಬೇರೆ ಆಗಿದೆ ಸರ್ ನೀವು ಏನಾರ ಸ್ಟ್ಯಾಂಡಿಗೆ ಬದ್ರ ಇರ್ತೀರ ಸರ್ ಕಾಂಗ್ರೆಸ್ ಪಕ್ಷದಲ್ಲಿ ರಾಮ ರಾಮಾಯಣೇ ರಾಮ ಅಂತ ಹೇಳಿ ಅವ್ರವ್ರು ಒಬ್ಬಂದ್ರೆ ಅವರು ಒಬ್ಬಾರೆ ಮಟ್ಟದಲ್ಲಿ ನೋಡ್ತಾರೆ ದೇವರು ನೋಡ್ತಾರೆ ಎಲ್ಲ ಆಯಾ ಪಕ್ಷದ ಕಾರ್ಯಕರ್ತವರು ದೇವರಂತ ನೋಡ್ತಾರೆ